ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾವು ಆರಾಮಿದ್ದೀವಿ ನೋಡ್ರಿ. ಟೈಮ್ ಈಗ ಏಳುವರೆಗೆ ರೀ. ಈಗ ಬ್ಲಾಗ್ನ ಸ್ಟಾರ್ಟ್ ಮಾಡೀನಿ ರೀ. ಬರೀ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡಮ್ರಿ. ಈಗ ನೋಡ್ರಿ ಕೆಲಸ ಅಂತ ಎಲ್ಲ ಐತ್ರಿ. ಮತ್ತೆ ಇಟ್ಟತಕ ಮನೆ ಅದೆಲ್ಲ ತೊಳ್ಕೊಂಬಂದ್ರಿ. ಎಲ್ಲ ಮನೆ ತೊಳ್ದಾಗ್ಯದ, ಎಲ್ಲ ಕೆಲಸ ಆಗ್ಯದ. ಇವು ಚಾ ಮಾಡಿದೆವು ನೋಡ್ರಿ, ಚಾನು ಕುಡ್ದೆವು. ಚಾ ಕುಡಿಯೋದು ಬೇಕದ, ಯಜಮಾನ್ರು ಭೀ ಚಾ ಕುಡ್ದು ಹೋಗ್ಯಾರ್ರಿ. ಈಗ ಟೈಟಲ್ ನೋಡಿ ನಿಮ್ಮೆಲ್ಲರಿಗೂ ಗೊತ್ತಾಗ್ಯದ್ರಿ ವಿಷಯ. ಬರ್ರಿ ಹಂಗಿದ್ರೆ ಪಟ ಪಟ ಅಂತ ಸ್ಟಾರ್ಟ್ ಮಾಡಮ್ರಿ ಕೆಲಸ ಅಂತ. ನಮ್ಮ ಸಮೃದ್ಧಿ ಅಂತೂ ಮಕ್ಕೊಂಬಿಟ್ಟಾಳ್ರಿ. ನೀರು ಹಾಕ್ಬಿಟ್ಟಿನಿ ರೀ ಮಕ್ಕೊಂಡಾಳಕಿ. ಯಾಕಂದ್ರೆ ರಾತ್ರಿ ಇವತ್ತು ಸ್ವಲ್ಪ ಜಲ್ದಿ ಎದ್ದೀವ್ರಿ, ಅದಕ್ಕೆ ಈಗ ಮಕ್ಕೊಂಡಾಳ್ರಿ ಇವತ್ತು ಜಲ್ದಿನೇ. ಅವ್ವ ಅಂತಂದ್ರೆ ದೇವ್ರ ಪೂಜೆ ಮಾಡ್ಕೊತಾಳ್ರಿ ಅವ್ವ. ಅವ್ವ ದೇವ್ರ ಪೂಜೆ ಮಾಡತ್ತಾಳ್ರಿ ಚಾ ಕುಡ್ದು. ನಾನು ಈಗ ಸ್ಟಾರ್ಟ್ ಮಾಡ್ತೀನಿ ರೀ ಕೆಲಸ. ನೋಡ್ರಿ ಒಲಿ ಮ್ಯಾಗ ಕಡಾಯಿ ಇಟ್ಟೀನಿ ರೀ. ಈ ಕಡಾಯಿಗೆ ಒಂದಿಷ್ಟ ಶೇಂಗಾ ಬೀಜ ಹಾಕೊಂಡಿನಿ. ಶೇಂಗಾ ಬೀಜ ಹುರ್ಕೋತೀನಿ ರೀ ಇವ ಸಾಂಬಾರು ಮಾಡ್ಲಕ್ಕ. ಶೇಂಗಾ ಬೀಜ ಚಂದ ಸ್ವಲ್ಪ ಕಣ್ಣ ಬೀಳ ತನಕ ಹಿಂಗೆ ತಿರುವಿ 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 ಹುರ್ಕೋಬೇಕ್ರಿ ಇವ. ಮತ್ತು ಇಲ್ಲೇ ಒಂದು ತೆಂಗಿನಕಾಯಿ ತೊಗೊಂಡೀನಿ ರೀ. ಇದು ಸ್ವಲ್ಪ ಒಣಗ್ಯದ್ರಿ ಈಗ, ಒಂದಿನ ಒಣಗ್ಸಿರಿ ಬಿಸಿಲಿಗೆ. ಹ್ಞೂ ಇದು ಒಡೆದ್ಬಿಟ್ಟ ತೆಂಗು ತೊಗೋತೀನಿ ರೀ ಇದ್ರಂತ. ಇದನ್ನು ಸಾಂಬಾರ್ಕ ಬೇಕಾಗ್ತದೆ ರೀ. ಈಗ ನೋಡ್ರಿ ಫ್ರೆಂಡ್ಸ್, ದೀಪಾವಳಿ ಆಫರ್ ಆಗಿ ಸೀರೆಗಳ್ರಿ. ಏನಪ್ಪ ಅಂದ್ರೆ ಮೈಸೂರು ಸಿಲ್ಕ್ ಚೆಕ್ಸ್ ಒಳಗಿನ ಸೀರೆ ರೀ. ಎಷ್ಟು ಬೆಸ್ಟ್ ಆಫರ್ ಅಂತೀರಿ, ಭಾರಿ ಅಂದ್ರೆ ಭಾರಿ ಆಫರ್. ಆಫರ್ ಕೇಳಿದ್ರೆ ನೀವು ಶಾಕ್ ಹತ್ತೀರಿ, ಅಷ್ಟ ಕಮ್ಮಿ ರೇಟ್ನಾಗ ರೀ. ಈ ಮೈಸೂರು ಸಿಲ್ಕ ಈ ರೀತಿ ಚೆಕ್ಸ್ ಒಳಗಿನ ಸೀರೆ, ಅದು ಬಿ ಇಷ್ಟೊಂದು ಗ್ರ್ಯಾಂಡ್ ಆಗಿ ಬಂದಿ ಸೀರೆ ಅಂತೂ ನಿಮ್ಗೆ ಈ ರೇಟ್ನಾಗ ಸಿಗ್ಲಕ್ಕ ಚಾನ್ಸೇ ಇಲ್ರಿ. ಎಷ್ಟು ರೇಟ್ ಅಂತಂದ್ರಿ ಒಂದ್ ಸಾವಿರದ ಎರಡ್ನೂರು ರೂಪಾಯಿ ಖಾಲಿ. ಬರೇ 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 ಸಾವಿರದ ಎರಡ್ನೂರು ರೂಪಾಯಿ. ಈ ಆಫರ್ ಮೂರ್ ದಿನ ತನಕ ಇರ್ತರಿ. ಯಾರಿಗೆಲ್ಲ ಬೇಕು ಪಟ್ ಅಂತೇಳಿ ಸ್ಕ್ರೀನ್ ಮೇಲೆ ಕಾಣತ್ತೆ ನಂಬರ್ಕ ಸ್ಕ್ರೀನ್ ಶಾಟ್ ಹೊಡೆದ ನಿಮ್ಗೆ ಯಾವ ಕಲರ್ ಇಷ್ಟ ನೋಡ್ರಿ ಪಟ ಪಟ ಅಂತ ಬುಕ್ ಮಾಡ್ಕೊಂಡ್ಬಿಡ್ರಿ. ಮತ್ತು all over India free shipping ಕೊಡ್ತೇವ್ರಿ. Free ಶಿಪ್ಪಿಂಗ್ನಾಗ ನಿಮ್ಮ ಮನೆ ಬಾಗಿಲಿಗೆ ತಲುಪಿಸ್ತೀರಿ. ಒಂದ್ ಸಾವಿರದ ಎರಡ್ನೂರು ರೂಪಾಯಿ. ಇವ ಚೆಕ್ ಸೀರೆ ನಾನು ಒಂದ್ ಸಾವಿರದ ಮುನ್ನೂರ ಐವತ್ತು ರೂಪಾಯಿ ಸೇಲ್ ಮಾಡೀನಿ. ನೀವೆಲ್ಲ ತೊಗೊಂಡವ್ರಿಗೆ ಗೊತ್ತೇ ಅದ ರೀ. ಈಗ ನಾನು ದೀಪಾವಳಿ ಆಫರ್ ಆಗಿ ಈ ಆಫರ್ ಮೂರ್ ದಿನದ ಮಟ್ಟಿಗೆ ಇಡ್ಲಕತ್ತೀನಿ ರೀ. ಬರೇ ಸಾವಿರದ ಎರಡ್ನೂರು ರೂಪಾಯಿ ರೀ. ತೌಸಂಡ್ ಟೂ ಹಂಡ್ರೆಡ್ ರುಪೀಸ್ನಾಗ ಫ್ರೀ ಶಿಪ್ಪಿಂಗ್ನಾಗ ನಿಮ್ಮ ಮನೆ ಬಾಗಿಲಿಗೆ ತಲುಪಿಸ್ಲಿಕತ್ತಿದ್ದೇವ್ರಿ. ಮೈಸೂರು ಸಿಲ್ಕ್ ಸೀರೆ ರೀ. ಕಲರ್ಸ್ ನೋಡ್ಕೊಂಡ್ಬಿಡ್ರಿ. ನಾನು ಇಲ್ಲಿ ಏನು ತೋರ್ಸ್ನಲ್ರಿ, ಇದಿಷ್ಟು ಕಲರ್ಸ್ ಅವೈಲೇಬಲ್ ಅವ ರೀ. ಮ್ಯಾಂಗೋ, ಇಲ್ಲಿ ಮ್ಯಾಂಗೋ ಡಿಸೈನ್ ಬಂದಿರ್ತರಿ, ಬೆಂಟೆಕ್ಸ್ ಬಾರ್ಡರ್ ಬಂದಿರ್ತದೆ ರೀ. ಫುಲ್ ಗ್ರ್ಯಾಂಡ್ ಆಗಿರ್ತದೆ ರೀ. ಒಂದ್ ಸೈಡ ಸಣ್ಣ ಬಾರ್ಡ್ರ್ ರೀ, ಒಂದ್ ಸೈಡ ದೊಡ್ಡ ಬಾರ್ಡರ್ ಬಂದಿರ್ತರಿ. ಕಲರ್ಸ್ಗಳು ನೋಡ್ಕೊಂಡ್ಬಿಡ್ರಿ. ಪ್ರೀಮಿಯಂ ಕ್ವಾಲಿಟಿ ಒಳಗವ ರೀ ಮೈಸೂರು ಸಿಲ್ಕ್ ಸೀರೆ ರೀ. ಬರೇ ಒಂದ್ ಸಾವಿರದ ಎರಡ್ನೂರು ರೂಪಾಯಿ ರೀ. ತೌಸಂಡ್ ತ್ರೀ ಫಿಫ್ಟಿ ಸೀರೆ ತೊಗೊಂಡಿರಿ. ಈಗ ನಾನು ಆಫರ್ನ್ಯಾಗ ದೀಪಾವಳಿ ಸಲ್ಯಾಕ ಅಂತ ಹೇಳಿ ಮೂರ್ ದಿನದ ಮಟ್ಟಿಗೆ ಈ ಆಫರ್ನ ಇಡ್ಲಾಕತ್ತೀನಿ ರೀ. ಬರೇ ತೌಸಂಡ್ ಟೂ ಹಂಡ್ರೆಡ್ ರುಪೀಸ್ ರೀ. ಮತ್ತೆ ಫ್ರೀ ಶಿಪ್ಪಿಂಗ್ನಾಗ ಕಳ್ಸ್ಕೊಡ್ತಾರೆ. ಪಟ್ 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 ಬುಕ್ ಮಾಡ್ಕೊಂಡ್ಬಿಡ್ರಿ. ಶೇಂಗಾ ಬೀಜ ನೋಡ್ರಿ ಹುರಿದು ತೊಗೊಂಡ್ರಿ. ಮತ್ತು ಈ ರೀತಿ ಒಂದು ಸ್ವಲ್ಪ ತರ್ತರಿಯಾಗಿ ಕುಟ್ಟಿ ಸಿಪ್ಪಿ ತೆಗೆದು ತೊಗೊಂಡೇನ್ರಿ. ಈಗ ಮತ್ತೆ ಕುಟ್ತೀನಿ ರೀ ಅವಕ್ಕೆ. ಸಣ್ಣತ್ನಾಗ ಶೇಂಗಾ ಹಿಂಡಿ ಕೊಡ್ತೀನಿ ರೀ.
ಈ ಶೇಂಗಾ ಬೀಜ ಸಣ್ಣ ಹಿಂಡಿ ಕುಟ್ಟಿ ಅದು ಕೊಬ್ಬರಿ ಬಿ ಏನದಲ್ರಿ ಅದನ್ನು ಕುಟ್ಬೇಕ್ರಿ. ನಮ್ಮ ಮಿಕ್ಸರ್ ಇದ್ರೆ ಮಿಕ್ಸರ್ ಹಾಕಿದ್ರೆ ನಡೀತದ್ರಿ. ನಮ್ಮಲ್ಲಕ್ಕೆ ಲೈಟ್ನೂ ಇರಲ್ರಿ ಮುಂಜಾನೆ ಟೈಮಿಗೆ, ಮತ್ತು ಮಿಕ್ಸರ್ ಭೀ ಖರಾಬ್ ಆಗ್ಯದ್ರಿ ಅದು. ಅಸ್ಲ್ಯಾಕ ಕಲ್ನ್ಯಾಗ ಕುಟ್ಲಕತ್ತೀನಿ ರೀ. ದೊಡ್ಡ ಕಲ್ಗಲ್ನ್ಯಾಗ ಆದ್ರೆ ಭಾಳ ಜಲ್ದಿ ಆಗ್ತದೆ ರೀ, ಆದ್ರೆ ಇದು ಸಣ್ಣದಾಗ್ಯದ ಕಲ್ಗಲ್ನು. ಈಗ ನೋಡ್ರಿ ಶೇಂಗಾ ಹಿಂಡಿ ಕುಟ್ಟಿನಿ ರೀ, ಈ ರೀತಿ ಸಣ್ಣತ್ನಾಗ ಕುಟ್ಟಿನಿ ರೀ.
ಕೆಂಪದ
ಮತ್ತು ಇದು ಕೊಬ್ಬರಿ ಒಂದು ಸ್ವಲ್ಪ ಕೊಯ್ದೀವಿ ರೀ.
ಹಣ್ಣು ತಮರ ಬಿಡು ಮಾಡಮ್ಮ ಮಾಡಮ್ಮ ಹಣ್ಣು ಟಮೆಟೊ ತಂಬರು.
ಕೊಯ್ದ ಈಗ ಸಿ ಶೇಂಗಾ ಹಿಂಡಿ ಯಾವ ಥರ ಕುಟ್ಟಿನಲ್ರಿ ಸೇಮ್ ಅದೇ ಥರನೇ ಕುಟ್ತೀನಿ ರೀ. ಇದು ಕೊಬ್ಬರಿ ನೋಡ್ರಿ. ಏನಪ್ಪ ಏನು ಕೊಬ್ಬರಿ ಬೇಕಾ ತಗೋ.
ದೋಸೆ ಬರ್ತೀರಿ.
ನಾ ಏನು ಮಾಡ್ತೀನಿ ಆಮೇಲೆ ಮಾಡಿದ್ಮೇಲೆ ನೋಡಕತ್ ಮಗ.
ಆ ಟಮೆಟೊ ತಂಬು, ಹಣ್ಣು ತಮ್ಮ ಬೇಡಪ್ಪ, ಕೆಂಪನು ಅಲ್ಲೇ ಒಯ್ದು ಹಾಕು, ಅಲ್ಲೇ ಬಿಟ್ಟಾರ.
ಹ್ಞೂ ಈಗ ಇದು ಕೊಬ್ಬರಿ ಕುಟ್ತೀನಿ ರೀ ಸಣ್ಣತ್ನಾಗೆ. ಮಿಕ್ಸರ್ಗೆ ಹಾಕಿದ್ರೆ ಭಾಳ ಚಲೋ ಆತೈತಿ ನೋಡ್ರಿ. ಈಗ ನೋಡ್ರಿ ಈ ಗ್ಯಾಸಿನ ಮ್ಯಾಗ ಅಂತ <laughs> ಗ್ಯಾಸಿನ ಮ್ಯಾಗೆಲ್ಲ ಹಾಕಿ ನೋಡ್ರಿ, ಒಲಿ ಮ್ಯಾಗ ಕಡಾಯಿ ಇಟ್ಟೀನಿ ರೀ. ಇದಕ್ಕೀಗ ಎಣ್ಣೆ ಹಾಕೋತೀನಿ ರೀ ಸಾಂಬಾರು ಮಾಡ್ಲಕ್ಕ. ಸಾಂಬಾರು ಕಡಾಯಿನಾಗೆ ಮಾಡ್ತೀನಿ ರೀ. ಎಣ್ಣೆ ಹಾಕೊಂಡಿನಿ. ಮತ್ತು ಇದಕ್ಕೆ ಜೀರಿಗೆ ಸಾಸ್ವಿ ಎರಡು ಮಿಕ್ಸ್ ಹಾಕೋತೀನಿ ರೀ. ಒಲಿ ಮ್ಯಾಗ ಮಾಡಿದ ಅಡುಗೆ ಟೇಸ್ಟ ಭಾಳ ಚಲೋ ಆಗ್ತದೆ ರೀ. ಗ್ಯಾಸಿನ ಮ್ಯಾಗಿನ ಟೇಸ್ಟ ಬೇರೆ ರೀ, ಮತ್ತು ಒಲಿ ಮ್ಯಾಗ ಮಾಡಿದ ಟೇಸ್ಟ ಬೇರೆ ಆಗ್ತದೆ ರೀ. ಜೀರಿಗೆ ಸಾಸ್ವೆ ಒಂದು ಸ್ವಲ್ಪ ಚಟ್ಪಟ್ ಚಟ್ಪಟ್ ಅಂತ ಸಿಡ್ದು ಅಂತಂದ್ರೆ ಚಲೋ ಆಗ್ಬಿಡ್ತದೆ. ಇಲ್ಲೇ ಅಂತಂದ್ರೆ ಉಳ್ಳಾಗಡ್ಡಿ ನೋಡ್ರಿ, ಇವ ಉಳ್ಳಾಗಡ್ಡಿ ಬಿ ಖಾಲಿ ಆಗ್ಯಾವ, ಇವತ್ತು ತೊಗೊಂಬರ್ತಾರೆ ಮಾಡ್ತಾರೆ ಯಜಮಾನ್ರು. ಉಳ್ಳಾಗಡ್ಡಿ ಈ ರೀತಿ ಸಣ್ಣತ್ನಾಗಿ ಕಟ್ ಮಾಡಿ ತೊಗೊಂಡಿವ್ರಿ. ಜೀರಿಗೆ ಸಾಸ್ವಿ ಚಟಪಟ ಅಂತ ಸಿಡಿಬೇಕ್ರಿ ಈಗ. ಈ ಸಾಂಬಾರ ಭಾಳ ಅಂದ್ರೆ ಭಾಳ ಮಸ್ತ್ ಆಗ್ತದೆ ರೀ. ಅಂದ್ರೆ ಇದಕ್ಕೆ ಎಲ್ಲ ಥರದ ಐಟಮ್ ಹಾಕ್ತಾರೆ. ಶೇಂಗಾ ಹಿಂಡಿ ಆಗಿರ್ಬೋದು, ಮತ್ತು ಕೊಬ್ಬರಿ ಪುಡಿ ಎಲ್ಲ ಹಾಕಿ ಮಾಡ್ತೇವಲ್ರಿ. ಮಿಕ್ಸ್ ಆಗಿ ಸಾಂಬಾರು ಭಾಳ ರುಚಿಯಾಗಿ ಬರ್ತದೆ ರೀ. ಈಗ ನೋಡ್ರಿ ಸಾಸ್ವಿ ಜೀರಿಗೆ ಸ್ವಲ್ಪ ಚಟಪಟ ಅಂತ ಸಿಡ್ಲಿಕತ್ತಾವ್ರಿ. ನೋಡ್ತಿರ್ಬೋದ್ರಿ ಯಾವ ರೀತಿ ಸಿಡ್ಲಿಕತ್ತಾವ ಅಂತೇಳಿ. ಈ ಟೈಮ್ನಾಗ ನಾ ಇದಕ್ಕೆ ಉಳ್ಳಾಗಡ್ಡಿ ಹಾಕೋತೀನಿ ರೀ. ಉಳ್ಳಾಗಡ್ಡಿ ಒಂದು ಸ್ವಲ್ಪ ಈ ರೀತಿ ಬಿಚ್ಚಿ ಹಾಕೊಂಡ್ರೆ ಭಾಳ ಚಲೋ ರೀ. ಉಳ್ಳಾಗಡ್ಡಿ ಹಾಕೊಂಡೇನ್ರಿ. ಉಳ್ಳಾಗಡ್ಡಿ ಫ್ರೈ ಆಗ್ಬೇಕ್ರಿ ಈಗ. ಸ್ವಲ್ಪ ಗೋಲ್ಡನ್ ಕಲರ್ ಬಂದಂಗೆ ಫ್ರೈ ಆಗ್ತದೆ. ಮತ್ತು ಕೊರ್ಬೇವು ನೋಡ್ರಿ, ಇದ ನಮ್ಮದೇ ಗಿಡದ ಫ್ರೆಶ್ ಆಗಿ ಇದ್ದಿದ್ದ ಕೊರ್ಬೇವ. ಇನ್ನ ಸಣ್ಣ ಸಣ್ಣ ಅದಾವ್ರಿ ಅವು ಎಲಿ. ಈಗಷ್ಟೇ ಹಚ್ಚಿವಲ್ರಿ, ಅದಕ್ಕೆ ಕೊರ್ಬೇವು ಇರ್ಲಿಲ್ಲ ಮನ್ಯಾಗ, ಅದ ಸಣ್ಣ ಎಲಿ ಕೊರಿಬೇವನ ಅದನ್ನೇ ಕಡ್ಕೊಂಡೇನ್ರಿ, ಅದನ್ನು ಹಾಕೀನಿ. ಕೊತ್ತಂಬರಿ ಇತ್ತಂದ್ರೆ ಕೊತ್ತಂಬರಿ ಹಾಕ್ರಿ, ಇನ್ನೂ ಚಲೋ ಆಗ್ತದ್ರಿ.
ಹಿಂಗೆ ಹಿಡಿದ್ರೆ ತಳಗಿನ ಕುಕ್ಕಂಬಲ್ಲ, ಹಿಂಗೆ ಹಿಡಿದ್ರೆ ಕುಕ್ಕಂ ಪಿಕಂ ತಳಗಿನ ಒಲೆ.
ಹ್ಮ್
ಹಿಂಗೆ ಹಿಡ್ದ್ರೆ ಸ ನಿನ್ನ ತಲೆ ಈ ಕಡೆ.
ಹ್ಮ್ ನಾನು ಸ್ವಲ್ಪ ಹಿಂದಕ್ಕೆ ಸರಿ, ಹಿಂದಕ್ಕೆ ಸರಿ ಅಂದೆ.
ಹಾಂ, ಹಿಂದಕ್ಕೆ ಹಿಂಗೆ.
ಈಗ ಉಳ್ಳಾಗಡ್ಡಿ ಒಂದು ಸ್ವಲ್ಪ ಫ್ರೈ ಆಗ್ಯಾವ್ರಿ. ಈಗ ಇದಕ್ಕೆ ಟೊಮೆಟೊ ಹಣ್ಣು ನೋಡ್ರಿ, ಒಂದ ಮೂರು ಟೊಮೆಟೊ ಹಣ್ಣು ಕಟ್ ಮಾಡಿ ಹಾಕೊಳ್ತೀನಿ.
ಒಂದೊಂದು.
ಟೊಮೆಟೊ ಹಣ್ಣು ಫ್ರೈ ಆಗ್ಬೇಕು. ಈಗ ಟೊಮೆಟೊ ಹಣ್ಣು ಜಲ್ದಿ ಫ್ರೈ ಆಗ್ಬೇಕಂತಂದ್ರೆ ಇದಕ್ಕೆ ರುಚಿ ತಕ್ಕಷ್ಟ ಉಪ್ಪು ಹಾಕ್ಬೇಕ್ರಿ ಈ ಟೈಮ್ನಾಗ. ಅಂದ್ರೆ ಟೊಮೆಟೊ ಜಲ್ದಿ ಸಾಫ್ಟ್ ಆಗ್ಬಿಡ್ತಾವ. ಅದಕ್ಕೆ ನಾ ಈಗ ಟೊಮೆಟೊ ಹಣ್ಣು ಹಾಕೀನಿ ರೀ. ಈಗ ಟೊಮೆಟೊ ಹಣ್ಣು ಫ್ರೈ ಅಲ್ರಿ ಒಂದು ಸ್ವಲ್ಪ. ಈಗ ನೋಡ್ರಿ ಇವ ಟೊಮೆಟೊ ಹಣ್ಣು ನೋಡ್ರಿ ಎಷ್ಟು ಸಾಫ್ಟ್ ಅದು ಅಂತ ಹೇಳಿ ಕಾಣಿಸ್ತಿರ್ಬೋದ್ರಿ. ಟೊಮೆಟೊ ಹಣ್ಣು ಹೋಳು ಸಮೇತ ಇಲ್ರಿ, ಆ ರೀತಿ ಸಾಫ್ಟ್ ಆಗ್ಯಾವ ನೋಡ್ರಿ. ಈ ರೀತಿ ಒಂದು ಸ್ವಲ್ಪ ಚಮಚಲಿಂತ ನಾನು ಹಂಗೆ ಒತ್ಲಕತ್ತೀನಿ ರೀ ಫ್ರೈ ಆಗ್ಬೇಕಾದ್ರನ. ಅಂದ್ರೆ ಟೊಮೆಟೊ ಹಣ್ಣು ಸಾಫ್ಟ್ ಆಗಲಿ ಅಂತ ಹೇಳ್ರಿ. ನೋಡ್ರಿ ಟೊಮೆಟೊ ಹಣ್ಣು ಫುಲ್ ಚಟ್ನಿ ಮಾಡಿ ಹಾಕ್ದಂಗೆ ಆಗ್ಯದ ನೋಡ್ರಿ ಇದ್ರಾಗ. ಈ ರೀತಿ ಆಗ್ಯದಲ್ರಿ. ಈಗ ಇದಕ್ಕೆ ಮಸಾಲೆಗಳು ಹಾಕೊಳಮ್ರಿ, ಖಾರ, ಉಪ್ಪು, ಮಸಾಲೆ ಎಲ್ಲ. ಒಂದು ಚಮಚೆ ಒಂದ್ ಅರ್ಧ ಒಂದೂವರೆ ಚಮಚ ಖಾರದ ಪುಡಿ ಹಾಕೀನಿ. ಉಪ್ಪಂತೂ ಹಾಕಿನಿಲ್ರಿ ಆಗಳತ, ಈಗ ಉಪ್ಪು ಹಾಕಲ್ರಿ ನಾನು. ಮತ್ತು ನೋಡ್ಬಿಟ್ಟ ಆಮೇಲೆ ಟೇಸ್ಟಿಗೆ ತಕ್ಕಂಗೆ ಉಪ್ಪು ಹಾಕ್ತೀನಿ ರೀ. ಅರ್ಶಿಣ ಪುಡಿ. ಈಗ ಮನೆಯಲ್ಲಿ ರೆಡಿ ಮಾಡಿರುವ ಗರಂ ಮಸಾಲ ಪುಡಿ ರೀ, ಒಂದು ಅರ್ಧ ಚಮಚ. ಸಾಂಬಾರು ಮಸಾಲ ಪುಡಿ ಒಂದು ಹಾಕ್ತೀನಿ ರೀ. ಸಾಂಬಾರು ಮಸಾಲ ಸ್ವಲ್ಪ ಸ್ವಲ್ಪ ಅದ ರೀ, ಅದಷ್ಟ ಹಾಕ್ಬಿಡ್ತೀನಿ. ಸಾಂಬಾರು ಮಸಾಲ ಪುಡಿ. ಸಾಂಬಾರು ಮಸಾಲ ಪುಡಿ ಹಾಕಿದ್ರೆ ಸಾಂಬಾರು ಟೇಸ್ಟಾಗಿ ಬರ್ತದೆ ರೀ. ಸ್ವಲ್ಪ ಇತ್ತು ಅದಷ್ಟು ಹಾಕಿನಿ ಸಾಂಬಾರು ಮಸಾಲ. ಈಗ ತಿರುವಂಬ್ರಿ ಈ ಮಸಾಲೆ ಎಲ್ಲ ಒಂದು ಸ್ವಲ್ಪ ಫ್ರೈ ಅಲ್ರಿ. ಮಸಾಲೆದೆಲ್ಲ ಹಸಿ ವಾಸನೆ ಹೋಗಿ ಒಂದು ಸ್ವಲ್ಪ ಎಣ್ಣೆ ಸಪ್ರೇಟ್ ಆಗ್ಬೇಕು ಇದ್ರಾಗ. ಈಗ ನೋಡ್ರಿ ಮಸಾಲೆ ನೋಡ್ರಿ ಎಷ್ಟು ಚಂದ ಫ್ರೈ ಆಗ್ಯದ ಅಂತ ಹೇಳ್ರಿ. ನೋಡ್ತಿರ್ಬೋದ್ರಿ ನೀವು ಯಾವ ರೀತಿ ಇದು ಎಣ್ಣೆ ಸಪ್ರೇಟ್ ಆಗ್ಲತ್ತದ. ಈಗ ಇದಕ್ಕೆ ನೀರು ಹಾಕೊಳಮ್ರಿ. ಮಸಾಲೆ ನಾವು ಚಂದ ಹುರಿದ್ರೇನ ರೀ ಟೇಸ್ಟಿಯಾಗಿ ಬರ್ತದೆ ಸಾಂಬಾರು. ಈ ಹೋಟೆಲ್ದಾಗೆಲ್ಲ ಮಾಡೋರು ಮಸಾಲಿನ ಮೇನ್ ರೀ ಅವ್ರು. ಮಸಾಲೆ ರೆಡಿ ಮಾಡೋದ ಮೇನ್ ರೆಡಿ ಮಾಡ್ತಾರೆ ಅವ್ರು. ಭಾಳ ಚಂದ ಈ ರೀತಿ ಎಣ್ಣೆ ಒಳಗೆ ಮಸ್ತ್ನಾಗ ಫ್ರೈ ಐತಲ್ರಿ ಮಸಾಲೆ ಅಂದ್ರನ ಟೇಸ್ಟಾಗಿ ಬರ್ತದೆ ರೀ. ಈಗ ಇದಕ್ಕೆ ನೀರು ಹಾಕೊಂತೀನಿ ರೀ. ಸಾಂಬಾರು ಮಾಡಕ್ಕೆ ಎಷ್ಟು ಬೇಕು ನೋಡ್ರಿ ಅಷ್ಟ ನೀರು ರೀ.
ಇನ್ನಷ್ಟು ನೀರು ಹಾಕೋತೀನಿ ರೀ. ನೋಡ್ರಿ, ಸಾಂಬಾರಂತೂ ಸೂಪರ್ ಆಗ್ತದ್ರಿ ಇದು. ಸಾಕ್ರಿ ಇಷ್ಟ ಸಾಂಬಾರು. ಈಗ ಇದಕ್ಕೆ ಶೇಂಗಾ ಪುಡಿ ರೀ, ಶೇಂಗಾ ಹಿಂಡಿ ಕೊಟ್ಟಿಟ್ಟಿನಲ್ರಿ, ಅದ ಶೇಂಗಾ ಪುಡಿ ಹಾಕೊಲತ್ತೀನಿ ರೀ. ಮತ್ತು ತೆಂಗಿನಕಾಯಿ ರೀ, ಹಸಿ ತೆಂಗಿನಕಾಯಿದು ಪುಡಿ ನೋಡ್ರಿ. ಇದು ತೆಂಗಿನಕಾಯಿ ಶೇಂಗಾ ಬೀಜ ಎರಡು ಮಿಕ್ಸ್ ಹಾಕಿದ್ರೆ ಟೇಸ್ಟ ಎರಡರದ್ದು ಬರ್ತದೆ ರೀ. ಅದ್ರ ಸಲಕ ನಾನು ಎರಡನ್ನೂ ಹಾಕ್ಲತ್ತೀನಿ ರೀ. ಹೋಟೆಲ್ಗಳ್ದಾಗೆಲ್ಲ ಇದೇ ಥರ ಸಾಂಬಾರು ಮಾಡ್ತಾರೆ ರೀ. ಮತ್ತೊಬ್ರೊಬ್ರ ಪುಟಾಣಿ ಸಮೇತ ಹಾಕ್ತಾರೆ ರೀ ಹೋಟೆಲ್ಗಳ್ದಾಗ. ನೋಡ್ರಿ, ಹೋಟೆಲ್ ಸಾಂಬಾರು ರೆಡಿ ರೀ. ಈಗ ಇದ ಒಂದು ಸ್ವಲ್ಪ ಕುದೀತಂತಂದ್ರೆ ಹೋಟೆಲ್ ಸಾಂಬಾರ ರೆಡಿ ಆಗಿಬಿಡ್ತದೆ ನೋಡ್ರಿ. ಒಂದು ಐದು ನಿಮಿಷ ಬೇಕ್ರಿ ಇದು ಕುದಿಲಕ್ಕ. ನೋಡ್ರಿ, ಸಾಂಬಾರಂತೂ ಕುದ್ದ ರೆಡಿ ಐತ್ರಿ. ಈಗ ಇದು ತೆಗಿಯಮ್ರಿ ತಳಗ. ಮಸಾಲಿನೇ ಭಾಳ ಕುದಿಸಿಲ್ರಿ ನಾವು, ಈಗೇನು ಜಾಸ್ತಿ ಕುದಿಸೋದೇನು ಬೇಕಾಗಿಲ್ರಿ. ಈಗ ನೋಡ್ರಿ, ಇದು ಹಿಟ್ಟ ನಿನ್ನೆ ರಾತ್ರಿನೇ ರೆಡಿ ಮಾಡಿಟ್ಟಿನ್ರಿ ನಾನು. ಕಲ್ಲಿನೊಳಗೆ ರುಬ್ಬಿ, ಇದಕ್ಕಂತಂದ್ರ ಕಡ್ಲಿ ಬೇಳೆ ಹಾಕಿನ್ರಿ, ಉದ್ದಿನ ಬೇಳೆ ಏನು ಹಾಕಿಲ್ರಿ. ಕಡ್ಲಿ ಬೇಳೆ ಮತ್ತು ಅಕ್ಕಿ, ರಾಷನ್ ಅಕ್ಕಿ ಕಡ್ಲಿ ಬೇಳೆ ನೆನೆ ಇಟ್ಟಿದ್ರಿ. ನೆನೆ ಇಟ್ಟ ನಿನ್ನ ರಾತ್ರಿ ರುಬ್ಬಿಟ್ಟಿನ್ರಿ. ಈಗ ಹಿಟ್ಟಂತೂ ಚಂದತ್ನಾಗ ನೆಂದದ್ರಿ. ಸ್ವಲ್ಪ ತರ್ತರಿಯಾಗಿ ರುಬ್ಬಿನ್ರಿ ನಾನು. ಈಗ ಇದಕ್ಕೆ ಹಿಟ್ಟ ರೆಡಿ ಮಾಡ್ಕೊಂಬ್ರಿ. ಹಂಚನು ಬಿಸಿ ಇಟ್ಟಿನ್ರಿ, ಯಾಕಂದ್ರೆ ಟೈಮ್ ಆಗ್ಯದ್ರಿ ಈಗ ಭಾಳ. ಈಗ ರುಚಿ ತಕ್ಕಷ್ಟ ಉಪ್ಪು ಹಾಕೊಲತ್ತೀನಿ ರೀ. ಎಲ್ಲ ಹಿಟ್ಟು ಒಮ್ಮಲಿಗೆ ಕಲ್ಸ್ಕೊಂಡ್ಬಿಡ್ತೀನಿ ರೀ, ಮತ್ತೆ ಮತ್ತೆ ಕಲ್ಸೋದಂತ ಆಗಂಗಿಲ್ಲ. ಈಗ ಅಡ್ಗೆ ಸೋಡಾ ರೀ, ಯಾಕಂದ್ರೆ ಅಡ್ಗೆ ಸೋಡಾ ಬೇಕೇ ಆಗ್ತದ್ರಿ ಇದಕ್ಕೆ ಮೇನ. ಇದಕ್ಕೆ ಅಡ್ಗೆ ಸೋಡಾ ಹಾಕೊಂಡೇನ್ರಿ. ಅಜ್ವೈನ
ಆಯ್ತು ನಿಂದ್ರಿ ಜರ ಹಂಚ್ ಕಾಯ್ದ್ರೆ ಆಯ್ತು.
ಆಯ್ತಪ್ಪ, ಇನ್ನೊಂದು ಸ್ವಲ್ಪ ಹಂಚ್ ಬಿಸಿ ಇಟ್ಟೀನಿ. ಅಜ್ವೈನ ಒಂದು ಅರ್ಧ ಚಮಚ ಹಾಕೊಂಡೀನಿ ರೀ. ಈಗ ಇದಕ್ಕೆ ಸ್ವಲ್ಪ ನೀರು ಹಾಕೊಳಮ್ರಿ, ಯಾಕಂದ್ರೆ ಗಟ್ಟಿಯಾಗಿ ತೆಗ್ದೀನಿ ರೀ ನಾನು ನಿನ್ನೆ ರಾತ್ರಿ ಹಿಟ್ಟಿದು. ಅದಕ್ಕೆ ಇದಕ್ಕೆ ಕಲ್ಸ್ಕೊಂಬಿಡಮ್ರಿ. ಗುಳ್ಪಂಗಳು ಮಾಡ್ಲಕ್ಕ ಯಾವ್ದ ಬೇಕು ನೋಡ್ರಿ, ಅದ ಕಲ್ಸ್ಬಿಡಮ್ರಿ. ಇದಕ್ಕೆ ಉಳ್ಳಾಗಡ್ಡಿ ಅದೇನು ಹಾಕ್ಲತ್ತಿಲ್ರಿ ನಾ ಇವತ್ತ.
ಈಗ ನೋಡ್ರಿ ಮಾಡದ ನಡ್ದದ ಬಿಸಿ ಬಿಸಿ ಗುಳ್ಪಂಗ್ಳಗಳು. ಅದು ಬಿ ಕೆಬ್ಬಣ ಹಂಚಿನ ಮ್ಯಾಗ ಮಾಡಕತ್ತಿ ನೋಡ್ರಿ. ನಾ ಕೆಬ್ಬಣ ಹಂಚಿನ ಮ್ಯಾಗ ಭಾಳ ಚಲೋ ಆತಾವ್ರಿ ಟೇಸ್ಟ್ನು. ನಾ ನಾನ್ ಸ್ಟಿಕ್ ಯೂಸ್ ಮಾಡಕ್ಕಿಂತ ಈ ರೀತಿ ಕೆಬ್ಬಣ ಹಂಚಿನ ಮ್ಯಾಗ ಆ ಚಲೋ ಅಂತಾರ್ರಿ. ಅಂದ್ರೆ ಹಿಂದಿನ ಕಾಲದಾಗೆಲ್ಲ ಈ ರೀತಿ ಕೆಬ್ಬಣ ಹಂಚಿನ್ಯಾಗ ಮತ್ತ ಮಣ್ಣಿನ ಹಂಚಿನ್ಯಾಗನ ಮಾಡ್ತಾರ್ರಿ ಗುಳ್ಪಂಗ್ಳಗಳು. ಇದು ಕೆಬ್ಬಣ ಹಂಚಿದ್ರ ಬಿ ಒಂದ್ ಸ್ವಲ್ಪ ಏನ್ ಅಂಟ್ಕೊಳಲ್ಲ ಏನಿಲ್ರಿ, ಅಷ್ಟು ಚಂದ ಬರ್ತಾವ್ರಿ. ಹಿಟ್ ನೋಡ್ರಿ ಯಾವ ರೀತಿ ಅದ ಅಂತೇಳಿ ಇಷ್ಟ ಅದ. ಜಾಸ್ತಿ ಗಟ್ಟಿನೂ ಇಲ್ಲ, ಜಾಸ್ತಿ ಅಳಕ್ನೂ ಇಲ್ಲ. ಒಲಿ ಮ್ಯಾಗ ಅಂತಂದ್ರು ಅಷ್ಟ ಚಂದ ಬರ್ತಾವ ನೋಡ್ರಿ. ಬುಟ್ಟಿ ಒಳಗ್ ನೋಡ್ತಿರ್ಬೋದ್ರಿ ನೀವು ಎಷ್ಟ್ ಚಂದ ಹೊಂಟಾವ ಅಂತ ಹೇಳಿ. ಭಾಳ ಮಸ್ತ್ನೇ ಬರ್ತಾವ್ರಿ. ಇದ ಅಂದ್ರ ಕೆಬ್ಬಣ ಹಂಚ ಅಂತಂದ್ರ ಏಳೇ ಇದ್ರದ್ ಬರ್ತದ್ರಿ. ಅಂದ್ರ ಏಳ್ ಆತಾವ್ರಿ, ಒಂದ್ ಸರ್ತಿ ಏಳ್ ರೆಡಿ ಆತಾವ್ರಿ. ಮತ್ತ ಅದು ನಾನ್ ಸ್ಟಿಕ್ ಅಂತಂದ್ರ ಹನ್ನೆರಡ್ ರೆಡಿ ಆತಾವನ್ರಿ. ಅದಕ್ಕ ಅದನ್ನು ಅದರಿ. ಆದ್ರ ಅದ್ರಕ್ಕಿಂತ ನಮ್ಗ ಇದು ಒಂದ್ ಸ್ವಲ್ಪ ದೊಡ್ಡ ದೊಡ್ಡ ಆತಾವ್ರಿ ಇದ್ರೊಳಗ. ಅದ್ರೊಳಗ ಸಣ್ಣ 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 ಆಗ್ಬಿಡ್ತಾವ ಅದ್ರ. ಲೈಕ್ ಇದೇ ಬಾಳ ಚಲೋ ಅಂತ ಅನಸ್ತದ್ರಿ ನನಗಂತರ. ಹಂಗಾಗಿ ನಾನು ಕೆಬ್ಬಣ ಹಂಚಿನ ಮ್ಯಾಗ ಮಾಡ್ಲಕತ್ತೀನ್ರಿ ಇವತ್ತ. ಹ್ಮ್ ಕೆಬ್ಬಣ ಹಂಚಿನ ಇತ್ತಂತಂದ್ರ ನೀವು ಕೆಬ್ಬಣ ಹಂಚಿನ ಮ್ಯಾಗ ಮಾಡ್ರಿ, ಯಾಕಂದ್ರ ಭಾಳ ಚಲೋ ರೀ ಕೆಬ್ಬಣ ಹಂಚಿನ ಮ್ಯಾಗ ಮಾಡಿದ ಅಡ್ಗಿ. ಆ, ಯಾಕಂದ್ರ ಈಗ ನಾವ್ ರೊಟ್ಟಿ ಮಾಡ್ತೇವ ಅಂತಂದ್ರ ಅದು ಕೂಡ ಕೆಬ್ಬಣದಾಗ ಇರ್ತದ್ರಿ ಹಂಚ್ರಿ. ಹ್ಮ್ ಅದ ನಾವ್ ಗಿಲಾಟೆ ರೊಟ್ಟಿ ಗಿಲಾಟೆನು ಇವಾಗ ಎಲ್ಲ ಹಂಚ್ಕೊಳ್ ಬಂದಲ್ರಿ, ಅದ್ರ ಮೇಲೆ ರೊಟ್ಟಿ ಮಾಡಿ ನೋಡ್ರಿ, ಕೆಬ್ಬಣ ಹಂಚಿನ ಮ್ಯಾಗ ರೊಟ್ಟಿ ಮಾಡಿ ನೋಡ್ರಿ, ಬ್ಯಾರೆನೇ ಆತಾವ್ರಿ ಅವ. ಹಂಗಾಗಿ ಈಗ ನಾನ್ ಸ್ಟಿಕ್ನ್ಯಾಗ ಮಾಡಕ್ಕಿಂತಾನು ಈ ರೀತಿ ಕೆಬ್ಬಣದ ಹಂಚಿನೊಳಗ್ ಮಾಡೋದ್ನು ಭಾಳ ಚಲೋ ನೋಡ್ರಿ. ನೋಡ್ರಿ ಏನ್ ಒಂದ್ ಸ್ವಲ್ಪ ಅಂಟುಗಳಲ್ಲ ಏನಿಲ್ರಿ, ಎಷ್ಟ್ ಚಂದ ತಿರುಗಿ ಬೀಳ್ತಾವ್ರಿ. ಮತ್ತ್ ಇದು ಕೆಬ್ಬಣದ್ರಿ ಹಂಚ, ಕೆಬ್ಬಣ ಹಂಚಿಗಿ ಅಂಟ್ಕೋತಾವ ಅದು ಇದು ಅಂತಾರ, ಏನ್ ಅಂಟ್ಕೊಳಂಗಿಲ್ಲ ನೋಡ್ರಿ, ಎಷ್ಟ್ ಚಂದ ತಿರುಗಿ ಬಿದ್ದು ನೋಡ್ರಿ. ಎತ್ತಕ್ಲಕ್ಕಂತಂದ್ರ ಇದೊಂದ್ ಡಬ್ನ ತಗೊಂಡೇನ್ರಿ. ಈಗ ಇದಿಷ್ಟ್ ಮಾಡಾಕಿನ್ರಿ ನಾ.
ನಾವು
ಇಲ್ಲೊಂದ್ ಸ್ವಲ್ಪ ಅದ ರೀ ಹಿಟ್ಟ. ಹೆಂಗೆ ಸಮೃದ್ಧಿ ಟೇಸ್ಟ್?
Super mummy super.
ಹಾ ಸೂಪರ್ ಆಗ್ಯಾವ.
Super ಆಗ್ಯದ.
ಹ್ಮ್.
ಈ ರೊಕ್ಕ ಕೊಡ್ಬೇಕು ನೀವು ಈಗ,
ಆಕಿನೇ ಭಾರಿ ಆತ.
ಹಾ.
ಉಂಡೋರ್ ರೊಕ್ಕ ಕೊಡ್ಬೇಕೀಗ.
ಆಟ.
ಬೋಣ್ಗಿ ಮಾಡ್ಬೇಕಲ್ಲ, ಹೋಟೆಲ್ ಹಚ್ಚಿದೆವು. ಹ್ಮ್ ಹೆಂಗೆ ಸಮೃದ್ಧಿ?
ಹೆಂಗ ಹೇಳ? ಸೂಪರ್ ಆಗ್ಯದ, ಸೂಪರ್ ಆಗ್ಯದ. ಟಾಟಾ ಬಾಯ್ ಮಾಡು.
ಮೊದಲು ಹೇಳ್ದೆ
ಏನು?
ಬಾಯ್ ಮಾಡಿ
ಹ್ಮ್ ಕಾಲ್ ಚಾಚ್ ಕುಂದಿರ್ತಾಳಕಿ ಅಗ್ದಿ ಸರಿಯಾಗಿ.
ಅಂತ ಇದ್ರ ಐತಕಿ.
ಚಂದಾಗ್ಯಾವ ಸಮು? ಹ್ಮ್ ರೊಕ್ಕ ಕೊಟ್ಟು ಹೇಳ್ಬೇಕಾ ಇಲ್ಲಿ? ಏನ ಉಂಡಿಗೆ ರೊಕ್ಕ ಕೊಡ್ಬೇಕು. ಹ್ಞೂ ಮತ್ತ ಸಾಲಿ ವ್ಯಾನ್ ಬಂತಂತ ನೋಡ್ಲತ್ತ ನೋಡ ಮೊದಲ.
ನೋಡೋದು ಯಾನೇ ಗುರಿ ಆಗ್ಯದ.
ಇಲ್ಲಿ ನೋಡ್ರಿ ಬುಟ್ಟಿ ತುಂಬ್ಯಾವ ನೋಡ್ರಿ ಗುಳ್ಪಂಗ್ಳ ಅಂತೂ ಸೂಪರಾಗಿ ಬಂದವ್ರಿ, ಮಸ್ತ್ ಅಂದ್ರೆ ಮಸ್ತ್ ಆಗ್ಯಾವ್ರಿ, ಸಾಫ್ಟಾಗಿ. ನೋಡ್ರಿ ಹೆಂಗಾಗ್ಯಾವ ಅಂತೇಳಿ ಕಿಸಿಂದ್ರ ಕಮೆಂಟ್ ಮಾಡಿ ಹೇಳ್ರಿ. ಯಾಕಂದ್ರೆ ಬರೀ ಅಕ್ಕಿ ಮತ್ತು ಕಡ್ಲಿ ಬೇಳೆಲಿಂತ ಮಾಡಿದ ಗುಳ್ಪಂಗಳು ನೋಡ್ರಿ ಎಷ್ಟು ಸೂಪರಾಗಿ ಬಂದವ್ರಿ, ಭಾಳ ಅಂದ್ರೆ ಭಾಳ ಚಂದ ಆಗ್ಯಾವ ನೋಡ್ರಿ. ನೀವು ಕೂಡ ಈ ರೀತಿ ಒಮ್ಮ ಟ್ರೈ ಮಾಡಿರಿ ಫ್ರೆಂಡ್ಸ್.
ಬರ್ರಿ ಫ್ರೆಂಡ್ಸ್, ನಾಷ್ಟ ಮಾಡಮಂತ್ರಿ. ಗುಳ್ಪಂಗಳ ಬಿಸಿ ಬಿಸಿ ಸಾಂಬಾರು, ಬಿಸಿ ಬಿಸಿ ಗುಳ್ಪಂಗಳ ಮಸ್ತ್ನೇ ರೆಡಿಗೆ ನೋಡ್ರಿ ನಮ್ಮ ಮನೆಗಂತ್ರ. ಬರ್ರಿ ಎಲ್ಲರೂ ಊಟ ಮಾಡಮಂತ್ರಿ. ಸಮೃದ್ಧಿ ನೀನು ತಿಂತೇನಮ್ಮ? ಫ್ರೆಂಡ್ಸ ಎಲ್ಲರೂ ಅಂದ್ರೆ ನನ್ನ ಮನೆ ಬಿಸ್ನೆಸ್ ಮಾಡೋದಕ್ಕೆ ಎಲ್ಲರೂ ನೀವು ಕಮೆಂಟ್ ಮಾಡಿ ಹೇಳ್ರಿ, ಅದ್ರ ಮೇಲೆ ನಿರ್ಧಾರ ಮಾಡ್ತೀನಿ ಮಾಡೋದು ಅಂತ ಹೇಳಿದ್ರಿ. ನೀವು ಎಲ್ಲರೂ ಕಮೆಂಟ್ ಮಾಡಿ ಹೇಳಿದ್ರಿ. ಅಂದ್ರೆ ಒಂದಷ್ಟು ಕಮೆಂಟ್ ಏನಪ್ಪ ಅಂದ್ರೆ ಮಾಡ್ರಿ ಅಕ್ಕ, ನೀವು ಚಲೋ ಮಾಡ್ತೀರಿ ಎಲ್ಲ ಅಡ್ಗಿನೂ ಮಾಡ್ರಿ ಅಂತೇಳಿ ಹೇಳಿದ್ರಿ. ಮತ್ತು ಒಂದಷ್ಟು ಕಮೆಂಟ್ ಅಂತಂದ್ರೆ ಸಣ್ಣ ಮಕ್ಕಳು ಅದಾವ, ಮತ್ತು ನಿಮಗೂ ಆರೋಗ್ಯ ಹುಷಾರಿಲ್ಲ, ಹಾಗಾಗಿ ಬ್ಯಾಡ್ರಿ ಬಾ ರಿಸ್ಕ್ ಆಗ್ತದ ಅಂತ ಹೇಳಿ ಹೇಳಿದ್ರಿ. ಹೌದ್ರಿ ಅಕ್ಕ, ನಾನು ಅದನ್ನ ಯೋಚನೆ ಮಾಡಿದೆವ್ರಿ. ಯಾಕಂದ್ರೆ ಈಗ ನನ್ಗೆ ಈಗ ಅಲ್ಲ ಯಾಕೆ ಕೊಡ್ಬೇನೋ ಅಂತ ಮೊದ್ಲ ಈಗ ನನ್ಗೆ ಬಿ ಏನೋ ಹುಷಾರಿಲ್ರಿ.
ಹಲೋ ಹಲೋ ಹಲೋ.
ಹಾಗಾಗಿ ಈ ಟೈಮ್ನಾಗ ನಾನು ಮತ್ತೆ ಬಿಸ್ನೆಸ್ನ ಸ್ಟಾರ್ಟ್ ಮಾಡ್ಕೊಂಡು ಕೂತ್ರ ಮತ್ತು ಆ ಕಡೆ ಆರೋಗ್ಯನೂ ಮತ್ತೆ ಇಷ್ಟು ಹದಗೆಡ್ತದ, ಮತ್ತು ಈ ಕಡೆ ಮಕ್ಕಳಿಗೂ ನೋಡ್ಕೊಳ್ಳೋದಾಗಂಗಿಲ್ಲ, ಮತ್ತು ಈ ಕಡೆ ಯೂಟ್ಯೂಬ್ ಚಾನಲ್ ಬೇರೆ ನೋಡ್ಕೋಬೇಕು, ಮತ್ತು ಸೀರೆ ಬಿಸ್ನೆಸ್ ಬೇರೆ, ಇದ್ರೆಲ್ಲದ್ರ ನಡು ಸುಮ್ಮನೆ ಭಾಳ ಹೈರಾಣ ಆಗ್ತದ ಅಂತ ಅನ್ಕೊಂಡು ಬ್ಯಾಡ ಅಂತ ಹೇಳಿ ನಿರ್ಧಾರ ಮಾಡೀನಿ ನಾನು. ನೋಡಮ್ರಿ, ಒಂದಿನ ಮಾಡೋ ಆಸೆ ಅದ ರೀ ನನಗೂ ಅದು. ಯಾಕಂದ್ರೆ ಅಡ್ಗೆ ಮಾಡ್ತೀನಿ ಜಾಸ್ತಿ ರೀ, ನನಗೆ ಅಡುಗೆ ಅಂದ್ರೆ ಇಷ್ಟ. ಹಾಗಾಗಿ ಆನ್ಲೈನ್ ಬಿಸ್ನೆಸ್, ರೊಟ್ಟಿ ಬಿಸ್ನೆಸ್ಸರೇ ಆಗಿರ್ಬೋದು, ಏನಾದರೂ ಮಾಡ್ಬೇಕನ್ನೋದು ನನಗೂ ಒಂದು ಭಾಳ ಆಸೆ ಅದ ರೀ. ಈಗ ಸದ್ಯಕ್ಕೆ ಅಂತಂದ್ರೆ ಹುಷಾರಿಲ್ಲ ಲೆಕ್ಕ ಬ್ಯಾಡ ಅಂತ ಅನ್ಸಕತ್ರಿ ಫ್ರೆಂಡ್ಸ. ಹಾಗಾಗಿ ಸದ್ಯಕ್ಕಂತೂ ಬ್ಯಾಡ್ರಿ. ನಿಮ್ಮೆಲ್ಲರ ಅಂದ್ರೆ ನಿಮ್ಮೆಲ್ಲರ ಪ್ರೀತಿ ನೋಡಿ ನನಗೆ ಭಾಳ ಖುಷಿ ಐತ್ರಿ. ಯಾಕಂದ್ರೆ ನೀವು ಭಾಳ ಇದು ತೊಗೊಳಕ್ಕೆ ಹೋಗ್ಬೇಡ್ರಿ, ರಿಸ್ಕ್ ತೊಗೊಳಕ್ಕೆ ಹೋಗ್ಬೇಡ್ರಿ, ಮಾಡ್ರಿ. ಆದ್ರೆ ಇವಾಗ ನಿಮ್ಗೆ ಸದ್ಯಕ್ಕೆ ನಿಮ್ಗೆ ಆರಾಮಿಲ್ಲ, ಮತ್ತು ಇದೊಂದು ಮಾಡ್ಕೊಂಡ್ರಿ ಅಂತಂದ್ರೆ ಭಾಳ ನಿಮ್ಗೆ ಇದು ಆಗ್ತದೆ ಬ್ಯಾಡ ಅಂತೇಳಿ ಎಲ್ಲ ಕಮೆಂಟ್ ಮಾಡಿ ಹೇಳಿದ್ರಿ. ನಿಮ್ಮೆಲ್ಲರ ಪ್ರೀತಿಗೆ ಭಾಳ ಅಂದ್ರೆ ಭಾಳ ಖುಷಿ ಆಯ್ತು ರೀ ನನಗೆ. ಹಾಗಾಗಿ ಸಿಂದ್ರಿ ಇನ್ನೊಂದು ಸ್ವಲ್ಪ ದಿವಸ ಮುಂದಕ್ಕೆ ಹಾಕ್ತೀನಿ ರೀ. ಯಾಕಂದ್ರೆ ನನಗೆಲ್ಲ ಆರಾಮಾದ್ಮೇಲೆ ಒಂದು ಸ್ವಲ್ಪ ನಮ್ಮ ಸಮೃದ್ಧಿ ಬಿ ಇನ್ನೊಂದು ಸ್ವಲ್ಪ ಸುಧಾರಿಸ್ಕೊಂಡು ಸ್ವಲ್ಪ ಇನ್ನೊಂದು ಸ್ವಲ್ಪ ದೊಡ್ಡವಳಾದ್ಮೇಲೆ ಮಾಡ್ಬೇಕಂತ ಆಸೆ ಅದ ರೀ ನಾನು. ಈಗ ಸದ್ಯಕ್ಕಂತೂ ಬಿಸ್ನೆಸ್ನ ಮಾಡ್ತಾ ಇಲ್ರಿ ಫ್ರೆಂಡ್ಸ. ಆದಷ್ಟು ಜಲ್ದಿ ಒಂದು ರೊಟ್ಟಿ ಬಿಸ್ನೆಸ್ ಓಪನ್ ಮಾಡ್ಬೇಕನ್ನೋದು ನಂದು ಒಂದು ಆಸೆ ಅದ ರೀ. ನೋಡಮ್ರಿ, ಅದು ಆ ಟೈಮ್ ಬಂದಾಗ ಹೇಳ್ಕೊತೀನಿ ರೀ ಮತ್ತೆ. ಹ್ಞೂ ಈಗ ನಾಷ್ಟ ಮಾಡಮಂತ ಬರ್ರಿ. ಈಗ ಎಲ್ಲರೂ ನಾಷ್ಟ ಆಗ್ಯದ್ರಿ, ನಾನೇ ಲಾಸ್ಟ್ ರೀ. ಯಜಮಾನ್ರು ಭೀ ಮಾಡೋಗ್ಯಾರ, ಎಲ್ಲರದ್ದು ನಾಷ್ಟ ಆಯಿತು. ಸಮೃದ್ಧಿ ಮನೆ ಸಮೃದ್ಧಿ ಭೀ ಆಗ್ಯದ್ರಿ ನಾಷ್ಟ ಆಗ್ಯದ್ಲ. ಹ್ಞೂ.